199ನೇ ಜಯಂತ್ಯೋತ್ಸವನ್ನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕ ರಾಜ್ಯದಾದ್ಯಂತ ತುಂಬಾ ವಿಜೃಂಭಣೆಯಾಗಿ ಮಾಡ್ತಾ ಇದ್ದೀರಿ. ನಮ್ಮ ಚಿಟ್ಟಿಯವರು ಇವತ್ತು ಪಳಪಳ ಅಂತ ಬಿಡಿಸ್ತಾವ್ರೆ. ಯಾರ್ಯಾರು ಬರ್ತೀನಿ ಅಂತ ಹೇಳಿದ್ರು, ಅವರೆಲ್ಲ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗಾಗ್ಲೇ ಪಲ್ಲಕ್ಕಿಗಳೆಲ್ಲ ಮುಗ್ದೋಗಿರ್ತವೆ, ಎಲ್ಲ ಮನೆ ಸೇರಿರ್ತದೆ. ಅವ್ರನ್ನ ನಾವು ನೋಡ್ಕೊಂಡ್ ಬರ್ತಾ ಇದ್ರಿ. ನಾವೆಲ್ಲ ಪುಣ್ಯ ಮಾಡಿದ್ದೀರಿ. ನಮ್ಮ ಮಲ್ಲೇಶಣ್ಣವರಿಂದ ಓಂ ಶಕ್ತಿ ಚಲಪತಿಯವರು, ಮಂಜೂರವರು, ನಮ್ಮ ಚಿಟ್ಟಿರವರು, ನಮ್ಮ ಶ್ರೀನಾಥಣ್ಣವರು, ನಮ್ಮ ವೇಣಣ್ಣವರು, ರವಣ್ಣವರು, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಜನಾಂಗದ ಮುಖಂಡರುಗಳು, ನಗರಸಭಾ ಸದಸ್ಯರು, ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಬಲ್ಲಿಗ ಸಮಾಜದ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಎಲ್ಲ ಪ್ರಸಾದ್ ಅಣ್ಣವ್ರು ಸ್ಪೆಷಲ್ ಆಗಿ ಹೇಳ್ಬೇಕು. ಎಲ್ಲರೂ ಇವತ್ತು ನಾವು ಸೇರಿದ್ದೀರಿ. ನಮ್ಗೊಂದು ಅದೃಷ್ಟ ಏನಂದ್ರೆ, ಕೈವಾರ್ ತಾತಯ್ಯನವರು ಓಡಾಡಿರ್ತಕ್ಕಂಥ ಜಾಗದಲ್ಲಿ ಅವರು ಏನು ಜೀವ ಸಮಾಧಿ ಅಂತ ನಾವು ಹುಟ್ಟಿರೋಂಥದ್ದು ನಮ್ಮ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ರಿಟೈರ್ಡ್ ತಹಸೀಲ್ದಾರ್ ಜಯರಾಮಣ್ಣವ್ರ ವೇದಿಕೆ ಮೇಲೆ ಬರ್ಬೇಕಂತೆ. ಇವತ್ತು ನಮ್ಮ ಈ ಟೇಕಲ್ ಸರ್ಕಲ್ ಅಲ್ಲಿ ಏನು ಕೈವಾರ್ ತಾತಯ್ಯನವರ ಪುತ್ಥಳಿಯನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೀರಿ, ಇದನ್ನ ಟೇಕಲ್ ಸರ್ಕಲ್ ಅನ್ನೋದಕ್ಕಿಂತ ಯೋಗಿ ನಾರಾಯಣ ವೃತ್ತ ಅಂತ ಹೇಳ್ಬಿಟ್ಟು ಹೇಳಿ ಪರ್ಮನೆಂಟ್ ಆಗಿ ನೀವು ಬೋರ್ಡ್ ಹಾಕೋದ್ರ ಮುಖಾಂತರ, ಚಿಕ್ಕ ಚಿಕ್ಕದಾಗಿ ಹಾಕಿದ್ರೆ ಆಗಲ್ಲ ಅದು. ಏನು ಟೇಕಲ್ ಸರ್ಕಲ್ ನಾವು ಇನ್ನೂ ಸ್ವಲ್ಪ ಮುಂದೆ ಇಕ್ತೀವಿ ಅರ್ಥ. ಬೋರ್ಡ್ ದೊಡ್ಡದಾಗಿ ಹಾಕಿ ಅಲ್ಲಿರೋ ಅಂಗಡಿಗಳಲ್ಲೆಲ್ಲ ಯೋಗಿ ನಾರಾಯಣ ವೃತ್ತ ಅಂತ ಹೇಳಿ ನೀವೇ ಬರ್ಸ್ಬೇಕು. ಬರ್ತಾ? ಬರ್ಸ್ಬೇಕು. ಆ ಬಸ್ಸೆ ನಮ್ಮ ಸರ್ಕಾರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಇರ್ಬೋದು, ನಮ್ಮ ಸೀತಾರಾಮಣ್ಣವ್ರು ಇರ್ಬೋದು, ನಮ್ಮ ಜಯರಾಮಣ್ಣವ್ರು ಇರ್ಬೋದು, ನಮ್ಮ ಎಲ್ಲ ಜನಾಂಗದ ಮುಖಂಡರುಗಳ ಎಲ್ಲರ ಒತ್ತಾಯದ ಮೇರೆಗೆ 2Aನ ತಂದು ನಮ್ಮ ಸರ್ಕಾರ ಕೇಂದ್ರದಲ್ಲಿದ್ದಂತಹ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ಸಮಾಜದವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ OBC commission ತಂದಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.
ಅದೇ ರೀತಿಯಲ್ಲಿ ತಾತಯ್ಯನವರ ಅಧ್ಯಯನ ಕೇಂದ್ರ ಮಾಡಬೇಕು ಅಂತ ಹೇಳಿ ಸಮಿತಿಯನ್ನ ರಚನೆ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದ ಕಾಲದಲ್ಲಿ. ಅದಾದ್ಮೇಲೆ ಬಲಿಜ ಜನಾಂಗದ ಅಭಿವೃದ್ಧಿ ನಿಗಮ ಮಾಡಿರ್ತಕ್ಕಂಥದ್ದು ನಮ್ಮ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ನಾವೆಲ್ಲ ನಿಮ್ಗೆ ಹೇಳೋದಂತ ಅಂತ ಇಷ್ಟೇ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಪ್ರತಿಯೊಂದು ಕಾಲೋನಿಗಳಲ್ಲೂ ತಾತಯ್ಯನವರ ಭಜನಾ ಮಂದಿರ, ಇದು ಭಜನಾ ಕೇಂದ್ರಗಳಿದೆ. ಎಲ್ಲ ವಯಸ್ಸಾಗಿರ್ತಕ್ಕಂಥ ಹಿರಿಯರು ತಾತಯ್ಯನವರು ಹೇಳಿದ್ರು, ಕುಲ ಕುಲ ಅಂತ ಹೇಳ್ಬಿಟ್ಟು ಹೇಳಿ ಏನು ಇದಾಗಿ ಮಾಡಕ್ ಹೋಗ್ಬೇಡ್ರಿ, ನಾವೆಲ್ಲ ಒಂದೇ ಅಂತೇಳಿ. ಅದೇ ರೀತಿಯಲ್ಲಿ ಎಲ್ಲ ಜಾತಿ ಜನಾಂಗಕ್ಕೆ ಸೇರಿದಂತ ಹಿರಿಯರು, ನಮ್ಮ ಅಜ್ಜ, ತಾತ, ಅಜ್ಜಿ ಇವರೆಲ್ಲರೂ ಭಜನೆಗಳು ಮಾಡ್ಕೊಂಡು ಇವತ್ತು ಕೈವಾರ ತಾತಯ್ಯನವರ ಏನು ಜೀವ ಸಮಾಧಿ ಆಗಿರ್ತಕ್ಕಂಥ ಜಾಗಕ್ಕೆ ಹೋಗಿ ಅಲ್ಲಿ ಅವರ ಪಾದವನ್ನ ಇಟ್ಟರೆ ನಾವೆಲ್ಲ ಪುಣ್ಯ ಮಾಡಿರ್ತಕ್ಕಂಥ ರೀತಿಯಲ್ಲಿ. ಅದಕ್ಕೋಸ್ಕರ ಈ ದೇಶದಲ್ಲಿ ಧರ್ಮಕ್ಕೋಸ್ಕರ, ಈ ದೇಶಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ನಾವು ಒಗ್ಗಟ್ಟಾಗಿ ತಾತಯ್ಯನವರು ಮಾಡಿರ್ತಕ್ಕಂಥ ಏನು ಕಾಲಜ್ಞಾನ ಬರೆದಿದ್ದಾರೆ, ಅದ್ರ ವಿಷಯವಾಗಿ ಹಳ್ಳಿ ಹಳ್ಳಿಗೂ ನಾವು ತಿಳಿಸ್ಬೇಕು. ಪಟ್ಟಣದವರು ಪಟ್ಟು ಮೈತಿ ಇತ್ತು ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ಆ ಪಟ್ಟದ ಪ್ರಕಾರ ಹೇಳಿದ್ರು, ಆಮೇಲೆ ಏನೇನೋ ಹೇಳಿದ್ರು. ಇವೆಲ್ಲ ನೋಡ್ತಾ ಇದ್ರೆ ನಾವು ಏನ್ ಇವತ್ತು ನಡೀತಾ ಇದೆ, ಮುಂದೆ ಈ ಭೂಮಿ ಇರೋವರೆಗೂ ನಡೀತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ತಾತಯ್ಯನವರ ಜಯಂತಿ ಎಂದು ನಾವೆಲ್ಲ ಏನು ಇದನ್ನ ಕಂಡಿದ್ದೀರಿ, ಇನ್ನೂ ಹೆಚ್ಚಿಗೆ ಬರ್ತಾ ಬರ್ತಾ ಪ್ರತಿ ಹಳ್ಳಿಯಿಂದ ಪಲ್ಲಕ್ಕಿಗಳು ಬಂದು ನಾವು ವಿಜೃಂಭಣೆಯಾಗಿ ಎಲ್ಲ ಕಡೆ ಮಾಡಬೇಕು. ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಜನಾಂಗದ ಅಭಿವೃದ್ಧಿಗೆ ನಮ್ಮ ಎಂಪಿಗಳನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ಕೇಂದ್ರ ಸರ್ಕಾರ ಪ್ರಸಾದ ಸ್ಕೀಮಲ್ಲಿ ತಾತಯ್ಯನವರು ಮತ್ತೆ ಮತ್ತೆ ಅವರು ಜೀವ ಸಮಾಧಿ ಆಗ್ತಕ್ಕಂಥ ಏನ್ ಹಣ ತರದನ್ನು ನಾವು ಎಂಪಿ ಜೊತೆಯಲ್ಲಿ ಹೋಗಿ ಬರ್ತೀವಿ. ಅದ್ರ ಜೊತೆಯಲ್ಲಿ ಇವತ್ತು ಆ ಜನಾಂಗದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನಾಥಾಶ್ರಮ, ವೃದ್ಧಾಶ್ರಮ ಇದನ್ನೆಲ್ಲ ಮಾಡೋದಕ್ಕೆ ಜಾಗವನ್ನು ಯಾರ್ಯಾರ ರಾಜಕಾರಣಿಗಳೆಲ್ಲ 5 ಎಕರೆ, 10 ಎಕರೆ, 20 ಎಕರೆ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಕೈವಾರ ತಾತಯ್ಯನ ಅಧ್ಯಯನ ಕೇಂದ್ರ ಅಂತ ಹೇಳ್ಬಿಟ್ಟು ಒಂದು 10ರಿಂದ ಒಂದು 20 ಎಕರೆ ಕೊಟ್ರೆ ಯಾರು ಕಟ್ಕೊತೈತೆ? ಅದಕ್ಕೋಸ್ಕರ ನಾವೆಲ್ಲ ಒಟ್ಟಿಗೆ ಸೇರಿ ನಾವೇನು ಅಂತರ್ಗಂಗೆ ಬೆಟ್ಟದ ಮೇಲೆ ಬೇಕಾದಷ್ಟು ಸರ್ಕಾರಿ ಜಾಗ ಇದೆ, ಪ್ರಶಾಂತವಾಗಿರ್ತಕ್ಕಂಥ ಜಾಗ. ಆ ಜಾಗದಲ್ಲಿ ಒಂದ್ 10 ಎಕರೆ ಜಾಗ ಕೊಟ್ರೆ ತಾತಯ್ಯನವರ ಅಧ್ಯಯನ ಕೇಂದ್ರ ಮಾಡೋದಕ್ಕೆ, ಅನಾಥಾಶ್ರಮ ಮಾಡೋದಕ್ಕೆ, ವೃದ್ಧಾಶ್ರಮ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟಿಗೆ ನಮ್ಮ ಚಿಟ್ಟಿಯವ್ರ ಜೊತೆಯಾಗಿರ್ತೀವಿ. ಅವ್ರನ್ನ ನನ್ನ ಸ್ನೇಹಿತರು ಬಂದವರಲ್ಲಿ ಯಾರು ఎక్కడ పోతుంది? మా చిట్టినే నామినీ సదస్సు చేసినారు, అదే వారిని కూడా అధ్యక్షులు చేయాలనేసి నేను మా జనాంగం పరంగా మిమ్మల్ని, కాబట్టి నువ్వు ఒకడే లీడర్ వచ్చిండేది ఇక్కడ. దానికే నిన్నే డిమాండ్ చేస్తా ఉన్నాను. మీరు మా కేసు మునియప్పకి చెప్పిడితే, డిస్ట్రిక్ట్ మంత్రికి చెప్పిడితే, మంజనికి చెప్పిడితే, అనిల్ చెప్పిడితే, మా చిట్టినే కూడా అధ్యక్షులు చేయాలా, అది ఈ జనాంగಕ್ಕೆ రెస్పెక్ట్ అని చెప్తా నాకు ఇక్కడ మాట్లాడడానికి కావాల్సిన మీ అందరికీ నమస్కరిస్తా నా మాటలకి సెలవు ఇస్తాను. ధన్యవాదాలు. ಅದಂತ ಟೂ ವೇ ಏನು ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಅದು ಎಲ್ಲರಿಗೂ ಗೊತ್ತು. ಅದನ್ನ ಯಾರು ವಾಪಸ್ ತಗೊಳ್ಳೋದಕ್ಕೆ ಇದು ಮಾಡಿದ್ರು ಅಂತ ಹೇಳಿ ಎಲ್ಲರಿಗೂ ಗೊತ್ತು. ಅಲ್ಲಿದ್ದು ಆದ್ಮೇಲೆ ಜಗಳಕ್ಕೆ ಬರ್ತಾರೆ ನನ್ನ ಮೇಲೆ. ಅದಕ್ಕೆ ಅದನ್ನೆಲ್ಲ ಮಾತಾಡೋದು ಬೇಡ. ಅದಕ್ಕೋಸ್ಕರ ನೀವೆಲ್ಲ ಒಗ್ಗಟ್ಟಾಗಿ ನಾವು ಜನಾಂಗದ ಅಭಿವೃದ್ಧಿಗೋಸ್ಕರ ಮತ್ತೆ ನಮ್ಮ ಮಕ್ಕಳ ಅಭಿವೃದ್ಧಿಗೋಸ್ಕರ ತಾತಯ್ಯನವರ ಏನು ಕಾಲಜ್ಞಾನ ಇದೆ ಅದನ್ನ ಜನಕ್ಕೆಲ್ಲ ತಿಳಿಸೋದ್ರ ಮುಖಾಂತರ ನಾವೆಲ್ಲ ಒಗ್ಗಟ್ಟಾಗಿ ಪಕ್ಷ ಅದು ಇದು ಎಲ್ಲ ಚುನಾವಣೆ ಬಂದಾಗ ಮಾಡೋಣ. ಈಗೆಲ್ಲ ನಾವು ಧರ್ಮಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ, ಆ ಸಿದ್ದರಾಮಯ್ಯನವ್ರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ, ನಮ್ಮ ಹೆಣ್ಮಕ್ಳಿಗೂ ಮದುವೆ ಮಾಡಕ್ಕಂತ ಟೈಮಲ್ಲಿ 50-50 ಸಾವಿರ ಕಾಸು ಕೊಡ್ಲಿ, ನಮ್ಮ ಪೂಜಾರಿಗಳಿಗೂ ಸಂಬಳ ಕೊಡ್ಲಿ, ನಮ್ಮಿವ್ರಿಗೂ ನಮ್ಮಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೂ ಅವ್ರಿಗೆ ಏನೇನು ಕೊಟ್ಟವ್ರು ಎಲ್ಲಾರು ನಮ್ಗೂ ಕೊಡ್ಲಿ. ನಾವೇನ್ ಸ್ಪೆಷಲ್ ಅಲ್ಲ, ಅವರು ನಮ್ ಜೊತೆನಾಗಿರೋರು, ಅವ್ರಿಗೇನ್ ಕೊಟ್ಟಿರೋದು ಬೇಡ ಅಂತ ಹೇಳಲ್ಲ, ನಮ್ಮವ್ರಿಗೂ ಎಲ್ಲರಿಗೂ ಕೊಡ್ಲಿ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ಮಾಡ್ತಿರುವಂತಹ ಜಿಲ್ಲಾ ಬಲಿಜ ಸಂಘಕ್ಕೆ ನನ್ನ ವೈಯಕ್ತಿಕ ಅಭಿನಂದನೆಗಳು ಅರ್ಪಿಸ್ತಾ, ಏನಿವತ್ತು ಸಾಕಷ್ಟು ಶ್ರಮಪಟ್ಟು ಈ ಒಂದು ಟೇಕಲ್ ಸರ್ಕಲ್ ಅಲ್ಲಿ, ಸಾರಿ, ಕೈವಾರ ತಾತಯ್ಯನ ಸರ್ಕಲ್ ಅಲ್ಲಿ ಕೈವಾರ ತಾತಯ್ಯನ ಅದ್ದೂರಿ ಆಗಿದೆ. ನನ್ನೊಂದು ಕೋರಿಕೆ ಏನಂದ್ರೆ, ನಮ್ಮಲ್ಲಿ ಅಂದ್ರೆ ಇವತ್ತು ಇಡೀ ಪ್ರಪಂಚಕ್ಕೆ ಕೃಷ್ಣದೇವರ ಕೊಡುಗೆ ಅತ್ಯಮೂಲ್ಯ ಆಗಿದೆ. ಅವರ ಒಂದು ಪ್ರತಿಮೆ ಕೋಲಾರದಲ್ಲಿ ಹಾಕ್ಬೇಕು. ಏನಿವತ್ತು ತಿರುಪತಿ ಅಲ್ಲಿ ಬೆಟ್ಟ, ವೆಂಕಟರಮಣ ಸ್ವಾಮಿ ಬೆಟ್ಟಕ್ಕೆ ನಮ್ಮ ಶ್ರೀ ಕೃಷ್ಣದೇವರವರ ಕೊಡುಗೆ ಅಮೂಲ್ಯವಾದಂತ ಕೊಡುಗೆ ಆಗಿದೆ. ಮತ್ತೆ ಯಾವ ರೀತಿ ಏನು ಒಂದು ಆಡಳಿತ ಮಾಡಬೇಕು, ಅವರ ಒಂದು ಕಾಲದಲ್ಲಿ ಏನಿತ್ತು ವಜ್ರ ವೈಡೂರ್ಯಗಳು ರಸ್ತೆ ಬದಿಗಳಲ್ಲಿ ಮಾಡ್ತಾ ಇದ್ರು, ಅಂತ ಒಂದು ವ್ಯಕ್ತಿಯ ಒಂದು ಪುತ್ಥಳಿ ಕೋಲಾರದಲ್ಲಿ ಹಾಕ್ಬೇಕು, ಅದೊಂದು ಒಳ್ಳೆ ಸರ್ಕಾರ ಆಗ್ಬೇಕನ್ನೋ ಒಂದು ಕೋರಿಕೆ. ಏನಿವತ್ತು ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಎಲ್ಲ ಸಮನ್ವಯವಾಗಿ ಇಲ್ಲಿ ಕೂತಿದ್ದಾರೆ. ಎಲ್ಲರೂ ಪ್ರಯತ್ನ ಮಾಡಿದ್ರೆ, ನಮ್ಮ ಜಿಲ್ಲಾ ಬಲಿಜ ಸಂಘನೂ ಪ್ರಯತ್ನ ಮಾಡಿದ್ರೆ, ಯಾಕಂದ್ರೆ ಅವರು ಕೊಟ್ಟಿರುವಂತ ಒಂದು ಆಡಳಿತ ಇಡೀ ಪ್ರಪಂಚದಲ್ಲಿ ಒಂದು ಮಾದರಿ. ಸೊ ಹಂಗಾಗಿ ಶ್ರೀ ಕೃಷ್ಣದೇವರ ಒಂದು ಪ್ರತಿಮೆ ಕೂಡ ಕೋಲಾರದಲ್ಲಿ ಹಾಕ್ಬೇಕು. ಮತ್ತೆ ಏನು ಇವತ್ತು ಇಷ್ಟೊಂದು ವಿಜೃಂಭಣೆ, ನಂಗೆ ಆ ಒಂದು ಕೇಸರಿ ಶಲ್ಲ ನೋಡಿದ್ರೆ ಮಾತಾಡುವಂತ ಒಂದು ಹುಮ್ಮಸ್ ಬರ್ತದೆ.
ಇವತ್ತು ಹಿಂದುತ್ವಕ್ಕೆ, ಹಿಂದೂಗಳ ಹೋರಾಟಕ್ಕೆ ಏನಾರ ಜಯ ಸಿಗ್ಬೇಕಂದ್ರೆ ಈ ಬಲಿಜಿಗ ಜನಾಂಗ ಕೊಟ್ಟಿರುವಂತ ಕೊಡುಗೆ ಅತ್ಯಮೂಲ್ಯ ಅಂತ ನಾನು ಎತ್ತ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಕೋಲಾರದಲ್ಲಿ ಯಾವುದೇ ಪರ ಹಿಂದೂ ಪರ ಸಂಘಟನೆಗಳ ಹೋರಾಟ ಇದ್ರೆ ಈ ಬಲಿಜ ಜನಾಂಗ ಮುಂದೆ ಇರ್ತದೆ. ಅದಕ್ಕೆ ನಮ್ಮ ಅಪ್ಪಿ ಮತ್ತೆ ಸಾಮಾ ಬಾಬು, ಬಜರಂಗದಳ ಬಾಲಾಜಿನೇ ನೇರ ಒಂದು ಲೀಡರ್ಶಿಪ್ ಸಿಕ್ಕಿರೋದಕ್ಕೆ ಅವರೆಲ್ಲ ನಾಯಕರಾಗಿ ಬೆಳೆದಿದ್ದಾರೆ. ನಮ್ಮ ಅರುಣಮ್ಮನವರಿದ್ದಾರೆ. ಸಾಕಷ್ಟು ಬಲಿಜಿಗ ಜನಾಂಗದಲ್ಲಿ ಇವತ್ತು ಈ ಒಂದು ವೇದಿಕೆಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಬಂದ್ರೆ ಈ ಬಲಿಜ ಜನಾಂಗ ಮಾಡುವಂತ ಎಲ್ಲಾ ಕಾರ್ಯಗಳಲ್ಲಿ ನಮ್ಮ ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳು ಪಾಲ್ಗೊಳ್ಬೇಕಾಯ್ತು. ಅದು ದುರದೃಷ್ಟವಶಾತ್ತು ಅವರು ಪಾಲ್ಗೊಂಡಿಲ್ಲ. ಆದ್ರೆ ಈ ಒಂದು ಶಕ್ತಿ ಸಂಘರ್ಷ ನೀವು ತೋರಿಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ ಅಂದ್ಬಿಟ್ಟು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
Let us create the reverse bass. Reverse bass.
ಚಾಲನೆಗೆ ತುಂಬಾ ಸಮಯ ಆಗಿದೆ. ದಯವಿಟ್ಟು ದಯವಿಟ್ಟು ನಮ್ಮ ಕೋಲಾರ ಸಹಕರಿಸಬೇಕು. ಬೇಗ ಬೇಗ ಮುಗಿಸಿ ವೇದಿಕೆ ಕಾರ್ಯಕ್ರಮನ. ವೇದಿಕೆ ಮೇಲೆ ಎಲ್ಲ ಬೇಕು. ವೇದಿಕೆ ಮೇಲೆ ಬೇಕು.
రంగం సృష్టించిన ద్వారబంధాల చంద్రయ్యే ఆదర్శం. బ్రిటిషు పాలకులను ఎదిరించి నిలిచిన కన్నెగంటి హనుమంతు ఆ పల్లె మా స్థైర్యం.